Along with its authorities, the police commissioner of the city of Belgaum and respondents two and three shall monitor the law and order situation to avoid any untoward incident by putting necessary police force to take take care of the situation. ಇದು ಆ, ಹೈಕೋರ್ಟಿನ ಆದೇಶ ಮಾನ್ಯ ಅಧ್ಯಕ್ಷರೇ. ನಾವು ಇದೆಲ್ಲವನ್ನು ಮ- ಗಮನದಲ್ಲಿಟ್ಟುಕೊಂಡು ನಾವು ಅವರಿಗೆ ಅಲೋ ಮಾಡಿದೆವು. ಅಲ್ಲಿ ಚರ್ಚೆ ಆಯಿತು. ನಮ್ಮ ನಮ್ಮ ಗಮನಕ್ಕೆ ಬಂದ ತಕ್ಷಣ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು ಹೇಳಿದ್ರು, ನೀವು ಯಾರಾದರೂ ಸೀನಿಯರ್ ಮಿನಿಸ್ಟರ್ಸು ಹೋಗಿ ಅವ್ರ ಜೊತೆ ಮಾತನಾಡಿ, ಅವ್ರು ಏನಾದರೂ ರೆಪ್ರೆಸೆಂಟೇಷನ್ ಕೊಟ್ರೆ, ಮೆಮೊರಾಂಡಮ್ ಕೊಟ್ರೆ ತಗೊಂಡು ಬನ್ನಿ ಅಂತ ಹೇಳಿ ಡಾಕ್ಟರ್ ಮಹಾದೇವಪ್ಪನವರು, ಆಮೇಲೆ ಡಾಕ್ಟರ್ ಸುಧಾಕರ್ ಅವರು, ಆ, ಮ- ನಮ್ಮ ವೆಂಕಟೇಶ್ ಅವರು, ಆಮೇಲೆ ನಮ್ಮ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರನ್ನ ಕಳಿಸ್ಕೊಡ್ತಾರೆ. ಅಲ್ಲಿ ಇವರು ಹೋಗಿ ಮಾತನಾಡಿದ ಮೇಲೆ ಇವರು ಅವ್ರಿಗೆ ಮನವಿ ಮಾಡ್ತಾರೆ, ನೋಡಿ, ನೀವು ಪ್ರೊಟೆಸ್ಟ್ ಮಾಡಿರೋದೇನೋ ಸರಿ, ನೀವು ಮುಖ್ಯಮಂತ್ರಿಗಳ ಹತ್ರ ಬನ್ನಿ, ನಿಮ್ಮ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಮುಖ್ಯಮಂತ್ರಿಗಳ ಹತ್ರ ಬನ್ನಿ ಅಂತ ಹೇಳ್ತೀನಿ. ಸಿ ಸಿ ಪಾಟೀಲ್ ನಾ ಹೇಳ್ತೀನಿ.
ಅಲ್ಲ.
ಇಲ್ಲ, ನಾ ಹೇಳ್ತೀನಿ. ಅವರು ಅವರು ಆ ರೀತಿ ಹೇಳಿದ್ದಾರೆ.
ಸರ್, ಡಿಸ್ಟರ್ಬ್ ಮಾಡೋದಲ್ಲ, ಒಂದ್ ನಿಮಿಷ.
ಹೇಳಿದ್ಮೇಲೆ
ಆ ಮೂರು ಜನ ಸ- ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ಆ ಮೂರು ಜನ ಗೌರವಾನ್ವಿತ ಸಚಿವರು ಬಂದ್ರಲ್ಲ, ನಾನು ವೇದಿಕೆ ಮುಂದೆ ಅದೇನೆ. ಬಂದು ಅವ್ರು ಏನ್ ಹೇಳಿದ್ರಂದ್ರ, ಮಾದೇವಪ್ಪ ಡಾಕ್ಟರ್ ಮಾದೇವಪ್ಪನವ್ರು ಮಾತಾಡಿದ್ರು, ನಿಮ್ಮ ಹೋರಾಟದ ನಿಮ್ಮ ಭಾವನೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇವೆ ಅಂತ ಅಷ್ಟೇ ಹೇಳಿದ್ರ ಹೊರತಾಗಿ ನೀವು ಬನ್ನಿ ಡೆಲಿಗೇಷನ್ ತಗೊಂಡು ಒಂದ್ ಹತ್ತು ಮಂದಿ ಸ್ವಾಮಿಗಳ
ಇಲ್ಲ ಇಲ್ಲ, ಹೇಳಿದ್ದಾರೆ, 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 ಹೇಳಿದ್ದಾರೆ.
ಸಿ ಸಿ ಪಾಟೀಲ್ರೆ, ನೀವ್ ಹೇಳಿದ್ ಸರಿ.
ಹೇಳಿಲ್ಲ, ಹೇಳಿಲ್ಲ.
C C ಪಾಟೀಲ್ರೆ, C C Patil, please please.
Video clipping is there.
ಆಯ್ತು.
ಅವರು ಹೇಳಿದ್ರಲ್ಲ, ಹೇಳದ್ ಕರೆಕ್ಟ್ ಇದೆ. ನಿಮ್ ಭಾವನೆ ತಿಳಿಸೋದ್ ಜೊತೆಗೆ ನಿಮ್ಮ ಪ್ರತಿನಿಧಿಗಳು ಒಂದು ಹತ್ತು ಹದಿನೈದು ಜನ ಬನ್ನಿ ದಯವಿಟ್ಟು.
ಹ್ಮ್
ನಾನು ನಮ್ಮ ಬೆಲ್ಲದವರು, ಯತ್ನಾಳ್ ಅವರು, ಅವ್ರ ಸಮ್ಮುಖದಲ್ಲಿ ಮತ್ತೆ ಎ ಬಿ ಪಾಟೀಲ್ ಮತ್ತು ಜೆ ಮೃತ್ಯುಂಜಯ ಸ್ವಾಮಿ, ಇತರ ಸ್ನೇಹಿತರು ಡಯಾಸ್ ಮೇಲೆನೆ ನಿಮ್ಮ ಪ್ರತಿನಿಧಿಗಳು ಹತ್ತಹದಿನೈದು ಜನ ಬಂದ್ರೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಅಂತ ನಾನೇ ಮನೆ ಅಪೀಲ್ ಮಾಡಿದ್ದೀನಿ, ಮನವಿ ಮಾಡಿದ್ದೆ.
ಮಾಡಿ. ಎಸ್, ಅದು ಮಾಡಿದ್ರು. ಆಯ್ತು, ಆಯ್ತು, ಮಾಡಿದ್ದಾರೆ. ಮಾಡಿದ ಮೇಲೆ ಅವರು ಅದಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸ್ಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲ, ಮುಖ್ಯಮಂತ್ರಿಗಳೇ ಇಲ್ಲಿ ಬರ್ಲಿ, ಮುಖ್ಯಮಂತ್ರಿಗಳು ಪ್ರತಿಭಟನೆಗಳಿಗೆ ಹೋಗಿ ಮೆಮೊರಂಡಮ್ ಇಸ್ಕೊಳ್ಳೋ ಅಷ್ಟು ಆದ್ರೆ ಎಲ್ಲ ಪ್ರತಿಭಟನೆಗೂ ಎಲ್ಲ ಸಮುದಾಯದವರು ಎಲ್ಲ ಅಥವಾ ಎಲ್ಲ ಸ- ಪ್ರತಿಭಟನೆಗಳಾದಾಗ್ಲೂ ಮುಖ್ಯಮಂತ್ರಿಗಳೇ ಹೋಗ್ಬೇಕು ಅಂತ ಅದು ಸಾಧ್ಯನೇ. ಅದಕ್ಕೋಸ್ಕರ ಅವ್ರು ಏನ್ ಹೇಳಿದ್ರು, ಇಲ್ಲಪ್ಪ, ಅವ್ರು ಬರ್ಲಿ ಇಲ್ಲಿ. ನಾನು ಇದ್ದೆ ಜೊತೆಯಲ್ಲಿ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾವೆಲ್ಲರೂ ಚರ್ಚೆ ಮಾಡಿದ್ವಿ. ಬರ್ಲಿ, ಅವರೇ ಬರ್ಲಿ, ಬಂದಾದ್ಮೇಲೆ ಎಲ್ಲ ಕೂತ್ಕೊಂಡು ಮಾತಾಡೋಣ, ಏನಿದೆ ಸಾಧಕ ಬಾಧಕಗಳೇನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನ್ ಮಾಡ್ಬೋದು, ಕೋರ್ಟ್ ಆದೇಶಗಳು ಏನಿದೆ, ಯಾವ ಇದರಲ್ಲಿ ಪ್ರೊವಿಷನ್ಸ್ ಇದೆ, ನಾವು ಡೂ ಹೇಗೆ ಮಾಡಕ್ ಆಗುತ್ತಾ ಆಗೋದಿಲ್ವಾ, ಇದೆಲ್ಲ ಚರ್ಚೆ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದಾಗ ಅವ್ರಿಗೆ ಪಾಸಿಟಿವ್ ಆಗಿ ಅವರು ಸ್ಪಂದಿಸಲಿಲ್ಲ. ಆಮೇಲೆ ಅಲ್ಲಿ ಭಾಷಣಗಳು ಎಲ್ಲ ಆದ್ಮೇಲೆ ಮೃತ್ಯುಂಜಯ ಸ್ವಾಮೀಜಿಗಳೇ ಹೇಳ್ತಾರೆ, ಅದೆಲ್ಲ ರೆಕಾರ್ಡ್ ಇದೆ ಪಾಟೀಲ್, ಅವರೇ ಹೇಳ್ತಾರೆ ವಿಧಾನಸೌಧ ಇದು ಸುವರ್ಣಸೌಧಕ್ಕೆ ವಿಡಿಯೋಗಳಿದೆ, ಸುವರ್ಣಸೌಧಕ್ಕೆ ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಅದನ್ನು ಅದನ್ನ ನಿಮ್ಗೆ ಒಪ್ತೀರಲ್ವ ನೀವು ಅವ್ರು ಹೇಳಿದ್ದು? ಸೊ ಅಲ್ಲಿಂದ ಏನಾಗುತ್ತೆ, ಜನ ಈ ಭಾಗ ಈ ಕಡೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ, ಅಪ್ಪ ಇಲ್ಲಿ ಬರುವ ಬರೋದು ಬೇಡ, ಲೇರಿ, ಅದನ್ನ ನೋಡೋಣ, ಮುಂದೆ ಮುಖ್ಯಮಂತ್ರಿಗಳು ಯಾವ ರೀತಿ ಸರ್ಕಾರ ಸ್ಪಂದಿಸುತ್ತೆ ನೋಡೋಣ ನೀವು ಅಂತ ಹೇಳಿ ಅವರಿಗೆ ವಿಧ ವಿಧವಾಗಿ ಹೇಳ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತ ಹೇಳಿದೀವಿ. ಇಪ್ಪತ್ತು ಟ್ರ್ಯಾಕ್ಟರ್ಸ್ ಬಂದಿದೆ. ಟ್ರ್ಯಾಕ್ಟರ್ಸ್ಗಳಲ್ಲಿ ಅವರು ಆ ಬ್ಯಾರಿಕೇಡ್ ಅನ್ನ ತಳ್ತಾರೆ. ಪೊಲೀಸ್ನವ್ರು ಏನ್ ಮಾಡ್ಬೇಕು? ಆಗ ಅವರು ವಿಧ ವಿಧವಾಗಿ ಹೇಳ್ತಾರೆ. ಪೊಲೀಸ್ನವ್ರು ತಡಿಯೋಕ್ ಹೋದ್ರೆ ಅವರಿಗೆ ಕಲ್ಲು ಹೊಡಿತಾರೆ. ಇದೆಲ್ಲ ವಿಡಿಯೋ ಇದೆ ಪಾಟೀಲ್, ನಾನೇನ್ ಸುಳ್ಳು, ನನ್ನ ನಂದೇನು ಸ್ಟೇಟ್ಮೆಂಟ್ ಇಲ್ಲ, ಇದೆಲ್ಲ ಡಾಕ್ಯುಮೆಂಟೇಶನ್.
ಆಯ್ತು ಮಾತಾಡ್ ಕೂತ್ ಆಯ್ತು ಕೂತ್ಕೊಳ್ಳಿ.
ಆಯ್ತಾಯ್ತು,
ಸ್ಟೇಟ್ಮೆಂಟ್ ಮತ್ತೆ ಕ್ಲಾರಿಫಿಕೇಶನ್ ಕೊಡಿ.
ಅದ ಅದ ತೋರ್ಸೋಣ, ಸಂದರ್ಭ ಬಂದಾಗ ತೋರ್ಸೋಣ ಬಿಡಿ.
ಸ್ಟೇಟ್ಮೆಂಟ್ ಆಗ್ಲಿ, ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರಲ್ಲ.
ಅಲ್ಲಲ್ಲ, ಸಂದರ್ಭ ಬಂದಾಗ ತೋರ್ಸೋಣ, don't worry. ಆದ್ರಿಂದ ಆಯ್ತಾಯ್ತು ಆಯ್ತು, ಅದನ್ನು ಮಾಡೋಣ.
ಯತ್ನಾಳ್ ಅವರ ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರೆ ಮತ್ತೆ.
ಮಾಡ ಈಗ ನನ್ನ ನನ್ನ ಸ್ಟೇಟ್ಮೆಂಟ್ ಇದೆಯಲ್ಲ, ಏನ್ ಎಡಿಟೆಡ್ ವರ್ಷನ್ ಇಲ್ಲ, ಇಲ್ಲದೆ ಯಾವ ಎಡಿಟೆಡ್ ವರ್ಷನ್ ಇಲ್ಲ.
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಬಂದಿಲ್ಲ, ಟ್ರ್ಯಾಕ್ಟರ್ ಬಂದಿಲ್ಲ, ಟ್ರ್ಯಾಕ್ಟರ್ ಬೇಡ ಅಂತ ನಾವ ಹೇಳಿವಿ.
ಅಲ್ಲಲ್ಲ,
ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿದಾಗ ಇಲ್ಲ ಇಲ್ಲ
ಮತ್ತೆ ಮತ್ತೆ ಸ್ಟೇಟ್ಮೆಂಟ್ ಆದ ನಂತರ ಕೇಳಿ,
ಎಲ್ಲ ವಿಡಿಯೋಗಳನ್ನ ಸಭೆಯನ್ನು ಮಾಡಿ
ಅಧ್ಯಕ್ಷರೇ, ಅಧ್ಯಕ್ಷರೇ ಪೆಟ್ಟು ತಿಂದೇವ್ರಿ, ಪೆಟ್ಟು ತಿಂದೇವಿ,
ಸ್ಟೇಟ್ಮೆಂಟ್ ಮುಗಿಲಿ,
ಸುಮ್ ಸುಮ್ಮನೆ ಅಮಾಯಕ ಜನರನ್ನ
ಪೆಟ್ಟು ತಿಂದೇವಿ.
ಆಮೇಲೆ ಆಯ್ತು, ಆಮೇಲೆ ಮಾತಾಡಿ ಬಸವಣ್ಣ, ಆಮೇಲೆ ಮಾತಾಡ್ರಿ ಬಸವರಾಜ್,
ನೀವು ಮತ್ತೆ ಕ್ಲಾರಿಫಿಕೇಶನ್ ಕೇಳಿ. ನಿಮ್ಗೆ ನೋಡಿ, ನೀವ್ ನೀವ್ ಹೇಳ್ತೀರಾ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿ, ಸ್ಟೇಟ್ಮೆಂಟ್ ಕೊಟ್ರೆ ನೀವು ಹೀಗೆ ಮಾಡ್ತೀರಾ?
ಸ್ಟೇಟ್ಮೆಂಟ್ ಮಾಡಿದ್ರೆ ವಿಡಿಯೋ ವಿಡಿಯೋ ವಿಡಿಯೋ
ಆಮೇಲೆ ಮಾತಾಡಿ. ಆಯ್ತಾಯ್ತು,
ಆಯ್ತು, ಮತ್ತೆ
ಬಿಡುಗಡೆ ಮಾಡ್ರಿ,
ಮಾತಾಡ್ ತರ್ಸಿ ತೋರ್ ತೋರಿಸ್ತೀವಿ.
ಕೇಳು, ಕ್ಲಾರಿಫಿಕೇಶನ್ ಮತ್ತೆ ಕೇಳಿ ನೀವು.
ವಿಡಿಯೋ ಬಿಡುಗಡೆ ಮಾಡ್ರಿ. ಯಾ ಯಾರು?
ಮೂವ್ ಮೂವ್ ಆಗ್ತಾರೆ ಈ ಕಡೆ, ಆ ಬ್ಯಾರಿಕೇಡ್ಸ್ನೆಲ್ಲ ಮುರಿತಾರೆ, ಬ್ಯಾರಿಕೇಡ್ಸ್ನೆಲ್ಲ ಪೊಲೀಸ್ನವ್ರ ಮೇಲೆ ತಳ್ತಾರೆ. ಅದೆಲ್ಲ ಚಿತ್ರ ಇದೆ, ನಾನೇನು ಹೇಳೋವಂಥದ್ದು ಏನಿಲ್ಲ, ಅಗತ್ಯನೂ ಇಲ್ಲ. ಆದ್ರಿಂದ ಅವರು ಮೂವ್ ಆದಾಗ ಪೊಲೀಸ್ನವ್ರು ಏನ್ ಮಾಡ್ಬೇಕು? ಅವ್ರ ಮೇಲೆ ಕಲ್ಲು ಹೊಡಿತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದಾಗ ಏನ್ ಮಾಡ್ಬೇಕು ಹೇಳಿ? ಶಾಂತಿಯುತವಾಗಿ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇಲ್ಲಿ ಹೇಳಿದ್ರು ಅವರು, ಬಸವರಾಜು ಹೇಳಿದ್ರು, ಇಲ್ಲ ನಾವೆಲ್ಲ ಪೀಸ್ಫುಲ್ ಪ್ರೊಟೆಸ್ಟ್ ಮಾಡ್ತೀವಿ ಅಂತಾನು ಹೇಳಿದ್ರು. ಅಲ್ಲಿ ಕೋರ್ಟ್ ಆರ್ಡರ್ ಆಗುತ್ತೆ, ಪೀಸ್ಫುಲ್ ಪ್ರೊಟೆಕ್ಷನ್ ಇದು ಪ್ರೊಟೆಸ್ಟ್ ಮಾಡೋದಕ್ಕೆ ನೀವು ಅವಕಾಶ ಮಾಡ್ಕೊಡಿ, ಒಂದೇ ಜಾಗದಲ್ಲಿ ಮಾಡ್ಕೊಡಿ, ಅದನ್ನು ಮಾಡ್ಕೊಡಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂತಂದ್ರೆ ಇಲ್ಲಿ ಏನಾಗ್ಬೇಕು ಹೇಳಿ, ನೀವೇ ಹೇಳಿ. ಅವ್ರಿಗೆ ನಾ ಹೇಳ್ದೆ, ನೀನ್ ನೋಡಪ್ಪ, ನೀವು ನಮ್ಮನ್ನ ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತ ನೀವು ಮಾಡ್ತೀರಾ ಅಂತ ನೀವು ಅವತ್ ಮಾತಾಡುವಾಗ್ಲೂ ಹೇಳ್ದೆ ನಾನು, ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತ ನಾಳೆ ನೀವೇ ಹೇಳ್ಬಿಡ್ತೀರಾ ಕಣ್ರಿ ಅಂತ ಹೇಳಿಲ್ವಾ ನಾನು ಸುನೀಲ್? ಆದ್ರೆ ತಕ್ಷಣ ನಾವು ಪೊಲೀಸ್ನವರು ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೂ ಕಲ್ಲು ಹೊಡಿತಾರೆ. ಇಪ್ಪತ್ನಾಲ್ಕು ಜನಕ್ಕೆ ಗಾಯಗಳಾಗಿದ್ದಾವೆ ಪೊಲೀಸ್ನವರು. ಅವರು ನಮಗೆ ಮನುಷ್ಯರಲ್ವಾ?
ಅದಾದ ಮೇಲೆ ಅವರು ಬಹಳ ರಿಸ್ಟ್ರೆಂಟ್ ಇಂದ ಲಘುವಾಗಿ ಲಾಠಿ ಚಾರ್ಜ್ ಮಾಡ್ತಾರೆ. ನೋ, ನಾ ಸುಳ್ಳು ಯಾಕೆ ಹೇಳಲಿರಿ? ನಾನು ಯಾಕೆ ಸುಳ್ಳು ಹೇಳ್ಬೇಕು ನಿಮಗೆ? ಸುಳ್ಳು ಹೇಳೋ ಪ್ರಶ್ನೆನೇ ಇಲ್ಲ, ಸತ್ಯನೇ ಹೇಳೋದು. ಈ ಸದನದಲ್ಲಿ ಸುಳ್ಳು ಹೇಳಂಗೇ ಇಲ್ಲ.
ಉತ್ತರ ಕೊಡೋದಕ್ಕೆ
ನಿಮ್ಮ ಸ್ಟೇಟ್ಮೆಂಟ್ ಫಿಫ್ಟಿ ಪರ್ಸೆಂಟ್ ಸುಳ್ಳು ಐತಿ.
ಸುಳ್ಳು ಯಾಕೆ ಹೇಳಕ್ ಹೋಗೋದು?
ಅಲ್ಲಲ್ಲ, ಉತ್ತರ ಕೊಡೋದಕ್ಕೆ ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಸರ್ ಸರ್ ನಿಮ್ಮ
ಅದಾಯ್ತು, ಮಾತಾಡಿ.
ಸರ್ಕಾರ ಉತ್ತರ ಕೊಡ್ತಾ ಇದ್ದಾರೆ.
ನಿಮ್ಮ ನಿಮ್ಮ
ಅಲ್ಲಲ್ಲ, ನಾ ಮುಗಿಸ್ಬಿಡ್ತೀನಿ, ಆಮೇಲೆ ಮಾತಾಡಿ.
ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ಮೇಲೆ ಮಾತಾಡಿ, ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಆಯ್ತು. ಈಗ
ನನಗೋಡಿ ಹಂಗ ಮನುಷ್ಯತ್ವಲ್ಲಾರ್ದ ಹೊಡೆದಾರ ಅಧ್ಯಕ್ಷರೇ.
ಗೃಹ ಸಚಿವರೇ, ಗೃಹ ಸಚಿವರೇ, ದಯವಿಟ್ಟು
ಅಲ್ಲಲ್ಲ, ನಾನು
ಈಗ ಸ್ಟೇಟ್ಮೆಂಟ್ ಆಗಿ ಮತ್ತೆಲ್ಲ
ನಿಮ್ಮ ಅಧಿಕಾರಿಗಳ ಬರೆದು ಸ್ಟೇಟ್ಮೆಂಟ್
ಆಮೇಲೆ ಮಾತಾಡಿಯಪ್ಪ.
ಮಾತಾಡುವ
ಮಾಡಬೇಡ್ರಿ.
ನಾನ್
ಶಿಸ್ತು
ಒಬ್ಬ.
ಸ್ಟೇಟ್ಮೆಂಟ್ ಆದ್ಮೇಲೆ ಮಾತಾಡಿ,
ಫಿಫ್ಟಿ ಪರ್ಸೆಂಟ್ ಸುಳ್ಳು ಐತಿ.
ಯಾಕೆ ಸ್ಟೇಟ್ಮೆಂಟ್ ಮಧ್ಯೆ ನೀವು ಮಾತಾಡ್ತೀರಿ?
ನಾನ್ ಸ್ಟೇಟ್ಮೆಂಟ್ ಆದ್ಮೇಲೆ ಮಾತಾಡಿ ಮಾತಾಡಿ.
ಅಲ್ಲಿ ಪ್ರತಿಪಕ್ಷ ನಾಯಕರಿದ್ದಾರೆ.
ನಿಮ್ ನಿಮ್ಮ ವರ್ಷನ್ ಹೇಳಿ, ನಿಮ್ಮ ವರ್ಷನ್ ಖಂಡಿತವಾಗಿ ಹೇಳಿ.
ಲಾಠಿ ಚಾರ್ಜು ಲಘುವಾಗಲಿಲ್ಲ, ಬಹಳ ಬಿಗಿ, ಬಹಳ ಬಿಗಿಯಾಗಿದೆ ಮತ್ತು ಇಡೀ ರಾಜ್ಯದ
ಅರಗ ಜ್ಞಾನೇಂದ್ರ ಅವರೇ,
ಈಗ
ಜನ ನೋಡಿದ್ದಾರೆ ಮೀಡಿಯಾದಲ್ಲಿ
ಅರಗ ಆಯ್ತು.
ನೀವು
ಅದು ಹೆಂಗ್ ಹೊಡೆದಿದ್ದಾರೆ ಅಂತ.
ಅರಗ ಜ್ಞಾನೇಂದ್ರ ಅವರೀಗ ಸ್ಟೇಟ್ಮೆಂಟ್ ಕೇಳಿ, ನೀವು ಯಾಕೆ ಅಡ್ಡಪಡಿಸ್ತೀರಿ?
ಅಲ್ಲಲ್ಲ, ನೀವು ಗೃಹ ಸಚಿವರಾಗಿದ್ರಿ ಅಲ್ವಾ? ಆ ನೀವು ಗೃಹ ಸಚಿವರಾಗಿದ್ರಿ
ನೀವು ಬಹಳ ಲಘುವಾಗಿ ಮಾಡಿದ್ದಾರೆ,
ಸ್ಟೇಟ್ಮೆಂಟ್ ನೀವು ಅಡ್ಡಪಡಿಸಬೇಡಿ.
ಅಲ್ವಾ?
ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ನಿಮ್ ಮಾತಿಂದ ಹೇಳ್ತಾ ಇದ್ದೀರಿ,
ಪ್ರತಿಪಕ್ಷ ನಾಯಕರು
ಅಲ್ಲಲ್ಲ, ಆಯ್ತು.
ಖಂಡಿತ ಹಂಗಾಗಿಲ್ಲ.
ಕೇಳಿ, ನಿಮ್ಮವರಿಗೆ ನೀವೇ ಮತ್ತೆ ಯಾರು ಹೇಳುದು ಇವರಿಗೆ?
ಈಗ ಗೃಹ ಸಚಿವರಾಗಿದ್ರಿ ನೀವು, ಲಾಠಿ ಹೆಂಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತು ಅಲ್ವಾ?
ಅದೇ.
ಅದ್ರ ರುಚಿನೂ ನೋಡಿದೀರ. ಅಶೋಕ್ ಅವರು ಆಗಿದ್ರು. ಆದ್ರಿಂದ ಲಾಠಿ ಮೆಲ್ಲಿಗೆ ಹಿಂಗ್ ಮುಟ್ಟೋದಕ್ಕಾಗಲ್ಲ, ಮುಟ್ತಾರ ಹಿಂಗೆ? ಅವರು ಬೀಸ್ಲೇಬೇಕು. ಅದು ಅದನ್ನ ಡಿಫೈನ್ ಮಾಡ ಮಾಡ್ಬೇಕು ಅಂದ್ರೆ ಹೇಳ್ತೀನಪ್ಪ.
ಸರ್,
ಸಚಿವರಾದವರು ಅವರು
ಆದ್ರಿಂದ
ಸರ್ ಅವರು ಹೋಮ್ ಮಿನಿಸ್ಟರ್ ಬೇಕಾದ್ರೆ ಲಾಠಿ
ಜ್ಞಾನೇಂದ್ರ ಅವರು. ಹಾ, ನಾರಾಯಣ ಸ್ವಾಮಿ ಅವರೇ,
ಆಯ್ತಾಯ್ತು. ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡಿರೋದೇ ತಪ್ಪು. ಆ ಅಧಿಕಾರಿಗಳನ್ನೆಲ್ಲ ನೀವು ಅವ್ರ ಮೇಲೆ ಕಾನೂನಿನ ಕ್ರಮ ತಗೋಬೇಕು. ಹಾಗಾದ್ರೆ ಹತ್ತು ಸಾವಿರ ಜನನು ಸುವರ್ಣಸೌಧಕ್ಕೆ ಬಿಟ್ಬಿಡ್ಬೇಕಾಗಿತ್ತ? This is this is a responsible government.
one forty four section ಇತ್ತಲ್ಲ.
We have a responsibility. We have a responsibility to run the government peacefully in this state. ಯಾರು ಏನ್ ಮಾಡಿದ್ರು ಬಿಟ್ಬಿಡ್ಬೇಕು. ವಿಧಾನಸೌಧ, ವಿಧಾನ ಸುವರ್ಣಸೌಧದ ಒಳಗಡೆ ನುಗ್ಗಿದ್ರು ಬಿಟ್ಬಿಡ್ಬೇಕು. Is this the advice? Sir, police peaceful, but peaceful.
Channabasappa ಅವರೇ, ಮತ್ತೆ ನೀವು ಮಾತಾಡಿ. ಈಗ
ಅದು ಅದಕ್ಕೆ ಯಾಕಾಯ್ತು ಅನ್ನೋದನ್ನ ಯೋಚನೆ ಮಾಡಿ ಅಪ್ಪ. ಸುಮ್ಮನೆ ಯಾಕೆ ಹೇಳ್ತೀರಿ?
ಕ್ಲಾರಿಫಿಕೇಶನ್ ಕೇಳಿ ನೀವು.
ಯಾಕೆ ಲಾಠಿ ಚಾರ್ಜ್ ಆಯ್ತು ಅನ್ನೋದನ್ನ ಯೋಚನೆ ಮಾಡಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದ್ರೆ ಲಾಠಿ ಚಾರ್ಜು ಮಾಡಬಾರ್ದು, ಮುತ್ತಿಕ್ಬೇಕಾ? Is that is that what is the advice from the opposition?
D J Halli case.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವತ್ತು ಸಮರ್ಥನೆ ಮಾಡುವ ಪ್ರಶ್ನೆ ಅಲ್ಲ, ಆದ್ರೆ ಘಟನೆ ಯಾಕಾಯ್ತು, ಹೆಂಗಾಯ್ತು, ಒಂದು ಸರ್ಕಾರ, ಒಂದು ಎಲೆಕ್ಟೆಡ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೇನೆ.
One forty four section.
ಆದ್ರಿಂದ ಯಾರೂ ಕೂಡ ಈ ರಾಜ್ಯದಲ್ಲಿ ಕಾನೂನನ್ನ ಕೈಗೆತ್ಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಆಸ್ ಎ ಹೋಮ್ ಮಿನಿಸ್ಟರ್.